ಎಲ್ಲ ನಮಸ್ತೆ, ನನ್ನ ಹೆಸರು ಜಯಂತ್ ಟಿ. ಪ್ರತಿಯೊಬ್ಬರಿಗೂ ಗೊತ್ತಿರುವ ವಿಷಯನೇ, ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳಿಂದಾಗಿ ಅಲ್ಲಿ ಸೌಜನ್ಯ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿರೋದು, ಆ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋದು, ಅದು ಅಲ್ಲದೆ ಆ ಗ್ರಾಮದಲ್ಲಾಗಿರುವಂಥ ಅತ್ಯಾಚಾರ ಕೊಲೆಗಳನ್ನು ಪ್ರಕರಣ ಹೊರಗೆ ತರಲು ತಿಮರೋಡಿ ಅನ್ನೋರ ನೇತೃತ್ವದಲ್ಲಿ ಹೋರಾಟಗಳನ್ನು ಮಾಡ್ತಲೇ ಇದ್ದೀವಿ. ಇದರಲ್ಲೊಂದು ಹೇಳ್ತಾ ಇದ್ದೀವಿ, ಗ್ರಾಮಾಭಿವೃದ್ಧಿ ಯೋಜನೆ ದುಡ್ಡು ಕೊಡ್ತಾ ಇರೋದು ಯಾವ ರೀತಿಯಲ್ಲಿ ಕೊಡ್ತಾ ಇದ್ದಾರೆ, ಆ ದುಡ್ಡಿನ ಬಡ್ಡಿಯಿಂದಲೇ ನಮ್ಮ ಮೇಲೆ ದೌರ್ಜನ್ಯ ಆಗ್ತಾ ಇರೋದು, ಹಿಂದೂ ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇರೋದು ನಾವು ನಮ್ಮ ಸಭೆಗಳಲ್ಲೂ ಹೇಳ್ತಾ ಇದ್ದೀವಿ. ಇದಕ್ಕೆ ಯಾವುದೇ ಆಧಾರಗಳಿಲ್ಲ. ಮುಂದಿನ ಕಾನೂನು ಪ್ರಕಾರ 2 ಲಕ್ಷಕ್ಕಿಂತ ಹೆಚ್ಚಿನ ದುಡ್ಡನ್ನು ಬ್ಯಾಂಕಿಗೆ ಎಲ್ಲೂ ಹಿಡ್ಕೊಂಡು ಹೋಗ್ಲಿಕ್ಕಿಲ್ಲ. ಇದು ಕೋಟಿ ಕೋಟಿ ಲಕ್ಷ ಕೋಟಿಗಳ ಟಾರ್ಗೆಟನ್ನು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಕೆಲವೊಂದು ನಮ್ಮ ಸಂಘಟನೆಯವರು, ಸೌಜನ್ಯ ಪರ ಇರುವವರು ಇಲ್ಲವರು ಯಾವ ರೀತಿಯಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಈ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರವಾಗಿ ಅನ್ಯಾಯ ಆಗ್ತಾ ಇದೆ ಎಂಬುದನ್ನು ಜನರಿಗೆ ತಿಳಿಸ್ತಾ ಇದ್ದಾರೆ. ಇಂಥ ತಿಳಿಸುವ ಸಂದರ್ಭದಲ್ಲಿ ಜನರು ತನ್ನ ಅವರ ಮಾಹಿತಿಗೋಸ್ಕರ ನಮ್ಮನ್ನು ಕರೆಸಿ ಅದೇನು ಒಂದು ತಿಳುವಳಿಕೆ ತಗೊಳ್ತಾ ಇದ್ರು. ಇವತ್ತಂದರೆ 18/12/2023ರಂದು ಬೀಚ್ ರೋಡ್ ಪಕ್ಕದಲ್ಲಿ ಸಜಿಪ ಗ್ರಾಮದ ಶಾರದಾ ನಗರ ಭಜನಾ ಮಂದಿರ ಪಕ್ಕದಲ್ಲಿರುವಂಥ ಅವರ ಹೆಸರು ನಮಗೆ ತಿಳಿಸಿರೋದು ಕುಸುಮ ಎಂದು. ಅವರ ಆ್ಯಕ್ಚುಲಿ ಇರುವ ಹೆಸರು ಬೇಬಿ, ಅವರು ಕುಸುಮ ಅಂತ ಹೆಸರು ಹಾಕಿ 8792800667. ಇನ್ನೊಮ್ಮೆ ಹೇಳ್ತೀನಿ, ಆ ಕುಸುಮ ನಂಬರು 8792800667. ಈ ನಂಬರಿಂದ ನಮ್ಮವರಿಗೆ ಫೋನ್ ಮಾಡಿ, ಶೈಲಜಾ ಎಂಬುವರಿಗೆ ಕರೆ ಮಾಡಿ, ಅವರು ಅಲ್ಲಿಗೆ ಕರೆಸಿ, ಅಂದರೆ ಅಲ್ಲೆಲ್ಲ ಮಸೀದಿ ಇದೆ ಅಂತ ಮಸೀದಿ ಹತ್ರ ಬಂದು ಅಲ್ಲಿಂದ ಇವ್ರನ್ನೆಲ್ಲ ಅವರ ಮನೆಗೆ ನಮ್ಮೊಂದು 6 ಜನ ಹೋದರು. ಅಂದರೆ ಏನು ವಿಷಯ ಅಂತ ತಿಳಿಸಿಗೆ ಓಕೆ ತಿಳಿಸೋಣ ಅಂತೇಳಿ 6 ಜನ ಹೋಗುವಾಗ ಅವರ ಮನೆಗೆ ಕರೆಸಿ 1 ಗಂಟೆಯಿಂದ 3 ಗಂಟೆ ತನಕ ಬಳಿದಿದ್ದಾರೆ ಇವರು. ಇವರ ಉದ್ದೇಶ ಏನಾಗಿರಬೇಕು? ದಾದಾಗಿರಿ ರೌಡಿಸ ಮಾಡ್ತಾ ಇದ್ದೀರಾ ನೀವು, ನಾವು ಸತ್ಯ ಸತ್ಯ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಏನ ಇದು ಡಿ ಗ್ರೂಪಿನ ಮಕ್ಕಳ ಅಂತ ಗೊತ್ತಿಲ್ಲ, ಆಗಿರಬೇಕು, ಅದಕ್ಕಾಗಿರ್ಬೋದು ಈ ಹೋರಾಟಗಾರರ ಮೇಲೆ ಕೈ ಹಾಕ್ತಾ ಇರೋದು. ಇವತ್ತು ನಡೆದ ಘಟನೆ. ಅದು ಅಲ್ಲದೆ ಈ ನಮ್ಮವರೆಲ್ಲ ಹೋಗ್ತಾ ಇರುವ ಪಕ್ಕದ ಮನೆಯ 17 ವರ್ಷ ಒಂದು ಹೆಣ್ಣು ಮಗಳು, ನಾನು ಬರ್ತೀನಿ ನನಗೆ ಬೀಚ್ ರೋಡ್ ಬಿಡಿ ಅಂತ ಹೇಳಿ ಕರ್ಕೊಂಡು ಹೋದರು. ಅಂಥ ಸಂದರ್ಭ ಇಲ್ಲ, ನಾವು ಒಟ್ಟಿಗೆ ಹೋಗಿ ರಿಟರ್ನ್ ಬರುವಾಗ ನಿಮಗೆ ಏನೋ ಶಾಪಿಂಗ್ ಇದೆ ಮಾಡೋಣ ಅಂತ ಕರ್ಕೊಂಡು ಹೋಗುವಾಗ ಆ ಮಗುವಿಗೆ ಒಡೆದು, ಆ ಮಗುವಿಗೆ ತಲೆ ಸುತ್ತುವಾಗ ನೀರು ಕೇಳಿದರೆ ಇವು ಯಾವ ಜನ್ಮಿನ ಹೆಣ್ಣಂತ ಗೊತ್ತಿಲ್ಲ, ಬಿಸಿ ನೀರು ಕುದೀತಾರೆ, ಬಿಸಿ ನೀರು ತೆಗೆದು ಕೊಟ್ಟಿರು ಅಂತ ಆಲೋಚನೆ ಮಾಡಿ. ಈ ಡಿ ಗ್ರೂಪ್ಗಳು ಅತ್ಯಾಚಾರಿ ಕೊಲೆಗಳಿಗೆ ಸಪೋರ್ಟ್ ಮಾಡುವವರು ಅವರ ಕೊಲೆಗಳ ಇವರು ಹೇಳ್ಬೋದಲ್ಲ.
17 ವರ್ಷದ ಹೆಣ್ಣುಮಗಳು, ಇದಕ್ಕೆ ಬಿಸಿ ನೀರು ಕುದೀತಾರ, ಬಿಸಿ ನೀರು ಕೊಡುವಾಗ ಯಾವ ರೀತಿ ಅತ್ಯಾಚಾರಿಗಳು ಇವರು. ಆ ಕೊಟ್ಟವರು ಹೊಡೆದವರ ವಿಷಯ ವಿವರವನ್ನು ನಾನು ಹೇಳ್ತೀನಿ. ಅಲ್ಲಿ ಹೊಡೆದವರಲ್ಲಿ ಒಬ್ಬರ ದೂರವಾಣಿ ಸಂಖ್ಯೆ ಹೇಳ್ತೀನಿ. ಒಂದು ಲೇಡೀಸ್ ಅನಿತಾ ವಲ್ಲಿ ಅಂತ ಒಬ್ಬ ಲೇಡೀಸ್ ಇದ್ದಾಳೆ. 917259918621. ಇನ್ನೊಮ್ಮೆ ಹೇಳ್ತೀನಿ, ಅದು 917259918621. ಅನಿತಾ ಎಂಬುವರು, ಇವರು ಹೊಡೆದಾರಂತೆ. ತಿರ್ಗಿ ಚೆನ್ನಪ್ಪ ಗೌಡ ಅವರು 9481146078. ಅವ್ರದ್ದು ಇನ್ನೊಂದು ನಂಬರ್ ಇದೆ, 6366546353. ಇನ್ನು ಮಾಲಿಕ್ ಎಂಬುವರು 872800667. ಇನ್ನು ಮೋಹಿನಿ ಎಂಬುವರದು 9972761523. ಇನ್ನೊಬ್ಬ ಗಂಗಾಧರ ಅಂತ ಇನ್ನೊಬ್ಬ ಇದ್ದಾನೆ, ಅವನ ಹೆಸರು ಹೇಳ್ತೀನಿ, 99880880972. ಇವರೊಟ್ಟಿಗೆ ಟೋಟಲ್ 40 ಜನ ಸೇರಿ, ಇವ ನಮಗೆ ಸಿಕ್ಕಿರುವ ಗೊತ್ತಿರೋರು ಇಷ್ಟೇ ಜನ ಇರೋದು, 40 ಜನ ಸೇರಿ ಇವರಿಗೆ 1 ಗಂಟೆಯಿಂದ 3 ಗಂಟೆಯಿಂದ ಹೊಡೆದಾರೆ. ಪಾಪ ಇವರು ಎಲ್ಲಿ ಹೋಗಿರೋದು ಗೊತ್ತಿರಲಿಲ್ಲ, ಎಲ್ಲಿ ಯಾವ ಏರಿಯಾ ಅಂತ ಗೊತ್ತಿರಲಿಲ್ಲ. ಮೊಬೈಲ್ ಎತ್ತಾ ಇದ್ದೀವಿ, ಎತ್ತುವಾಗ ಏನೋ ದೊಡ್ಡ ಸೌಂಡ್ ಕೇಳ್ತಾ ಇತ್ತು, ಹೊಡಿತಾ ಇರೋದೇ ಸೌಂಡ್ ಕೇಳ್ತಾ ಇರೋದು. ಅಷ್ಟೊತ್ತಿಗೆ ನಾವೇ ನಮ್ಮ ಸೌಜನ್ಯ ಗ್ರೂಪ್ಗಳಿಗೆ ಹಾಕಿ ಇಂಥ ಕಡೆ ಸಜಿಪೆ ವ್ಯಾಪ್ತಿಯಲ್ಲಿ ನಮ್ಮ ಹೋರಾಟವರು ಯಾರೆಂಬುದು ಕೇಳುವಾಗ ಅಷ್ಟೊತ್ತಿಗೆ ನಮಗೆ ಅಲ್ಲಿಂದ ಕಾಲ್ ಬಂತು, ಸರ್ ಈ ಥರ ಅಲ್ಲಿ ಯಾರೋ ಒಂದು ಹೆಣ್ಣುಮಗಳು ಹೋದ್ರಂತೆ ಒಟ್ಟಿಗೆ ಬರುವಾಗ ಸೌಜನ್ಯ ಹೋರಾಟಗಾರರು. ನಾವು ಹೋಗಿ ಹೊರಗೆ ಬಂದು ಇವರಿಗೆ ಹೇಳಿದ್ರಂತ. ಅಷ್ಟೊತ್ತಿಗೆ ನಾನು ಹಾಕಿರುವಂಥ ಮೆಸೇಜಿಗೆ ಸ್ಪಂದನೆ ಮಾಡಿ ನಾವಷ್ಟೇ ಪೊಲೀಸ್ ಇಲಾಖೆ ನಮ್ಮ ಗಿರೀಶ್ ಮಟ್ಟಣ್ಣವರಿಗೆ ತಿಳಿಸಿ, ಗಿರೀಶ್ ಮಟ್ಟಣ್ಣವರು ಪೊಲೀಸ್ ಇಲಾಖೆ ಒಂದು 5 ನಿಮಿಷಕ್ಕೆ ಅವರನ್ನು ಕರ್ಕೊಂಡು ಬೀಚ್ ರೋಡಿಗೆ ಬಂದಿರುತ್ತಾರೆ. ಬೀಚ್ ರೋಡಿಗೆ ಠಾಣೆ ತಂದು ಅಲ್ಲಿ ಯಾವುದೇ ಒಂದು ಪ್ರಕರಣ ದಾಖಲು ಮಾಡಿಲ್ಲ, ಒಂದು ಸ್ಟೇಟ್ಮೆಂಟ್ ಮಾತ್ರ ತಗೊಂಡಿದ್ದಾರೆ. ಒಂದು ಸ್ಟೇಟ್ಮೆಂಟ್ ಮಾತ್ರ ತಗೊಂಡು ಅದು 6 ಜನ ಮಾತ್ರ ಅವರ ಮನೆಯಲ್ಲಿ ಇದ್ರಂತ ಒಂದು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಆದ್ದರಿಂದ ಆದಷ್ಟು ಬೇಗ ಇದು ತನಿಖೆ ಆಗಬೇಕು. ನಮ್ಮವ್ರನ್ನ ಈ ಥರ ಈ ರೀತಿಯಲ್ಲೇ ಆ ಧರ್ಮಸ್ಥಳ ಒಂದೊಂದು ಕಡೆನೂ ಸಾಯಿಸಿರುವುದು. ಎಷ್ಟೋ ಜನ ಕೇಳ್ತಾ ಇದ್ರು, ಏನಕ್ಕೆ ಇಷ್ಟು ಟೈಮ್ ನೀವು ಲೇಟ್ ಮಾಡಿರೋದಂತ, ಇಷ್ಟೆಲ್ಲ ಕೊಲೆ ಆಗ್ತಾರೆ ಕೇಳಲಿಕ್ಕೆ. ಈವಾಗಲೇ ಇದೇ ಸ್ವಾಮಿ ಪ್ರತಿಯೊಬ್ಬರಿಗೆ ಕೇಳಿದ ಪ್ರಶ್ನೆ ಇದೆ ಅಲ್ಲ, ಪ್ರಶ್ನೆಗೆ ಆ ಉತ್ತರ ಇಲ್ಲಿ ಕೊಡ್ತಾ ಇದ್ದೀವಿ. ಇದು ಇವರದ್ದು ಕೆಲಸ, ಕೊಲೆ ಮಾಡೋದು, ದಬ್ಬಾಳಿಕೆ. ಇವರದ್ದು ನಮ್ಮ ನೇರ ನಿಲ್ಲಿಕ್ಕಾಗ್ತಾ? ಇಷ್ಟು ಹೋರಾಟವರು, ಇಷ್ಟು ಜನ ಎಚ್ಚೆತ್ಕೊಂಡ್ರೆ ಇವಾಗ ಏನ್ ಮಾಡ್ಲಿಕ್ಕಾಗತ್ತೆ? ಇವರ ಕಪ್ಪು ಮುಖ ಎಲ್ಲ ಬಿಳಿ ಆಗ್ತಾ ಇದೆ, ಗೊತ್ತಾಯ್ತು. ಇವಾಗ ಒಂದೊಂದನ್ನೇ ಎತ್ತಿ ಆಗ್ತಾ ಇದ್ದೀವಿ, ಜನರಿಗೆ ಗೊತ್ತಾಗಿದೆ, ಅರ್ಥ ಆಗಿದೆ. ಇದೇ ಧರ್ಮಸ್ಥಳ ಗ್ರಾಮದಲ್ಲಿ ಆಗ್ತಾ ಇರೋದು. ಒಂದು ಕಡೆಯಿಂದ ಇವತ್ತು ಗಿರೀಶ್ ಮಟ್ಟಣ್ಣವರಲ್ಲಿ ಬೇಡಿ ಮಾಡ್ಲಿಕ್ಕೆ ಹೋದ್ರೆ ಎಷ್ಟೊಂದು ಜನ ಸೇರಿದ್ದಾರೆ, ಒಂದು 150 ಜನ ಜಾಸ್ತಿ ಜನ ಸೇರಿದ್ದಾರೆ.
ಇದೇನೇ ಇವರ ದಬ್ಬಾಳಿಕೆ? ಏನಾದರೂ ಸ್ವಾಮಿ, ಸರ್ಕಾರಿ ಭೂಮಿಯಲ್ಲಿ ಹೋಗಿರೋದು. ಅದರಿಂದ ಆದಷ್ಟು ಬೇಗ ಈ ಒಂದು ಪ್ರಕರಣ, ಸಜಿಪೆಯಲ್ಲಿ ಆಗೋ ಪ್ರಕರಣ, ನಮ್ಮ ಜಿಲ್ಲಾ SP ಅವರು ಆದಷ್ಟು ಬೇಗ ಇದಕ್ಕೆ ಕ್ರಮ ಹೇಳಬೇಕಾಗಿ ಈ ಮೂಲಕ ಕೇಳ್ತಾ ಇದೀವಿ. ಕಾನೂನು ಎಲ್ಲೋ ಒಂದು ಕಡೆಯಿಂದ ಹೇಳ್ತಾ ಇದ್ದಾರೆ ಅವರ ಪರವಾಗಿದೆ ಅಂತ, ಇದಕ್ಕಾಗಿ ನ್ಯಾಯ ಕೊಡಿಸಬೇಕಾಗಿ ಈ ಮೂಲಕ ಸೌಜನ್ಯ ಹೋರಾಟದವರು ಪ್ರತಿಯೊಬ್ಬರು ಕೇಳ್ಕೊಳ್ತಾ ಇದ್ದೀವಿ.